ಯಡಿಯೂರಪ್ಪನವರು 2017ರಲ್ಲಿ ಯಡಿಯೂರಪ್ಪನವರು ಹುಟ್ಟುಹಬ್ಬವನ್ನು ಮಾಡಿದ್ವಿ, ಅಮಿತ್ ಶಾ ಬಂದಿದ್ರು. ಏನು ಅಲ್ಲಿಂದ ಪ್ರಾರಂಭ ಆತಲ್ಲ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂತು. ಕನ್ನಡ ಪರ ಸಂಘಟನೆಗಳು ಹೋರಾಟ ಯಶಸ್ವಿಯಾಗಿ ದಿಲ್ಲಿಂದಲೇ, ಇದು ಗಂಡು ಮೆಟ್ಟಿನ ಭೂಮಿ. ಮತ್ತು ನಾವು ಕಾಂಗ್ರೆಸ್ ಬಗ್ಗೆ ಮಾತ್ರ ಸಿದ್ದರಾಮೋತ್ಸವ ಮಾಡಿ ಯಾವ ರೀತಿ ಇವೆಲ್ಲ ಅನೇಕ ಉದಾಹರಣೆ. ದಾವಣಗೆರೆ ಗಂಡು ಮೆಟ್ಟಿನ ಭೂಮಿ, ನಾವೆಲ್ಲ ಒಟ್ಟಾಗಿ ಸೇರಿ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧ್ಯಕ್ಷಕ್ಕೆ ಬಲವನ್ನು ಕೊಡಬೇಕಂತೇಳಿ ನಾವು ಸಭೆಯನ್ನು ಸೇರ್ತಾ ಇದ್ದೀವಿ. ಯಾರ ಪಕ್ಷದ ವಿರುದ್ಧ ಅಲ್ಲ, ಯಾರ ವಿರುದ್ಧ ಅಲ್ಲ.
ಏನು ಸಮಸ್ಯೆ ಆಗೈತೆ ರೀ?
ಮೇನ್ ಅಜೆಂಡಾ
ಏನಾರ ವಿಜಯೇಂದ್ರಿಗೆ ಏನಾದ್ರು ಸಮಸ್ಯೆ ಮಾಡ್ತಾ ಇದ್ದಾರಾ?
ಏನು ಸಮಸ್ಯೆ ಇಲ್ಲ? ಏನು ಸಮಸ್ಯೆ ಇದೆ? ಏನು ಸಮಸ್ಯೆ ಆಗಿದೆ ಅಂತ ಯಾರು ಹೇಳಿದ್ರು?
ಹೈಕಮಾಂಡ್ದವ್ರು ಏನಾದ್ರು ತೊಂದರೆ ಕೊಡ್ತಾ ಇದ್ದಾರಾ?
ಯಾರು ಹೇಳಿದ್ರು? ಅಣ್ಣ, ತಿರುಕನ ಕನಸು ಕಾಣ್ಬೇಕಷ್ಟೇ, ತಿರುಕನ ಕನಸು.
ಅಲ್ಲ ಅಣ್ಣ, ನೀವೆಲ್ಲ ಈ ರೀತಿ ಸಭೆ ಮಾಡೋದು ನೋಡ್ರೆ ಎಲ್ಲ ವಿಜಯೇಂದ್ರಿಗೆ ತೊಂದರೆ ಆಗ್ತಾ ಇದೆ ಹೈಕಮಾಂಡ್.
ಅಣ್ಣ, ಯಾರು ಹೇಳಿದ್ದು? ಪಕ್ಷ ದಾವಣಗೆರೆ ಮಧ್ಯ ಕರ್ನಾಟಕ, ಇಲ್ಲಿಂದ ಇಡೀ ರಾಜ್ಯದ ಉದ್ದ ಏನು 3 ಚುನಾವಣೆ ಸೋತಿದ್ದಾರೆ ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ಎಲ್ಲ ಒಂದ್ ಕಡೆ ನೋವಿದೆ, ಆತ್ಮಸ್ಥೈರ್ಯ ಮೂಡಿಸ್ಬೇಕು. ಅದಕ್ಕೋಸ್ಕರ ಇಲ್ಲಿ ನಾಳೆ ನಿರ್ಣಯವನ್ನು ಮಾಡಿ ನಾವೆಲ್ಲ ಒಟ್ಟಾಗಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಏನು ರಾಜ್ಯದ ಅಧ್ಯಕ್ಷ ಸಂಘಟನೆ ಮಾಡ್ತಾರೆ, ಅವರ ಕೈ ಬಲಪಡಿಸ್ಬೇಕು. ಅದಕ್ಕೋಸ್ಕರ ನಾವು ಸೇರಿದ ರಾಜ್ಯದ ಅಧ್ಯಕ್ಷ ಬದಲಾವಣೆ ಮಾಡಿದ್ದು ಯಾರು ಹೇಳಿದ್ದಾರೆ? ನಮ್ಮ ರಾಷ್ಟ್ರೀಯ ನಾಯಕರು ಹೇಳಿದಾರ? ಮೊನ್ನೆ ನಮ್ಮ ಕರ್ನಾಟಕದ ಉಸ್ತುವಾರಿಗಳು, ರಾಜ್ಯದ ಉಸ್ತುವಾರಿಗಳು ಮತ್ತು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ರಾಧಾ ಮೋಹನ್ ಅಗರ್ವಾಲ್ ರವರು ಸ್ಪಷ್ಟವಾಗಿ ರಾಜ್ಯದ ಅಧ್ಯಕ್ಷ ಬದಲಾವಣೆ ಇಲ್ಲ ಅಂತ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ ಮೇಲೆ ಮತ್ತೆ ನಾನು ಅದನ್ನು ಉಲ್ಲೇಖ ಮಾಡೋ ಅವಶ್ಯಕತೆ ಇಲ್ಲ. ರಾಷ್ಟ್ರೀಯ ನಾಯಕರು ಹೇಳಿದರೆ ಧನ್ಯವಾದ.
ಮತ್ತು ಸರ್, ಈಗ ಅವರೇ ಹೇಳಿದಾರೆ ಅಲ್ಲ ಸರ್, ಅಲ್ಲ ಅವರೇ ಹೇಳಿದಾರೆ ಬದಲಾವಣೆ ಇಲ್ಲ ಅಂತ.
ಉಳಿದಂಥ ನಿರ್ಣಯಗಳನ್ನ ಬೆಳಗ್ಗೆ ಮಾತಾಡ್ತೀವಿ.
ಆಮೇಲೆ ವಿಜಯೇಂದ್ರ ಅವರು ಗಟ್ಟಿಯಾಗಿದಾರೆ ನೀವು ಹೇಳಿದ್ರಿ, ಮತ್ತೇನು ಅವ್ರಿಗೆ ಗಟ್ಟಿ ಮಾಡೋಂಥದ್ದು ಅಂತ
ಅಣ್ಣ, ಸಂಘಟನೆ ಬಲಿಷ್ಠ ಆಗ್ಬೇಕು.
ಪಕ್ಷದ ಇದೆ ಇದೆ ಸರ್, ಪರ್ಮಿಷನ್ ಐತೆ ಅದು ಆ ಥರದ್ದು ಏನಾರು?
ಅರೆ ನಾವು ಅಣ್ಣ, ನಾವು ಅರ್ಥ ಮಾಡ್ಕೊಳ್ರಿ, ನಾವುಗಳು ಪಕ್ಷದ ಪರವಾಗಿ ಗಟ್ಟಿ ಧ್ವನಿಯಾಗಿ ಪಕ್ಷಕ್ಕೋಸ್ಕರ ನಮ್ಮನ್ನ ನಾವು ಗಟ್ಟಿಯಾಗಿ ನಿಂತಿದ್ದೀವಿ ಅಷ್ಟೇ.
ಅದೇ ಯತ್ನಾಳ್ ವಿರುದ್ಧ ಏನಾರು ಸರ್, ಯತ್ನಾಳನ್ನು ವಿಚಾರ ಸರ್,
ಈ ಸಭೆ ಮೂಲಕ ಅಲ್ಲ ಸರ್, ಈ ಸಭೆ ಮೂಲಕ ಬೇಡ ಸರ್, ಈ ಸಭೆ ಮೂಲಕ ಯತ್ನಾಳ್ ಅವ್ರಿಗೆ ಏನು ಸಂದೇಶ ಕೊಡೋದಕ್ಕೆ ಹೊರಟಿದ್ರಿ?
ಬಾರಣ ಬೆಳ್ಳಿ ಅಣ್ಣ, ನಾವು ಯಾರಿಗೂ ಸಂದೇಶ ಕೊಡಕೊಟ್ಟಿಲ್ಲ, ಯಾರಿಗೂ ಸಂದೇಶ ಕೊಡಕೊಟ್ಟಿಲ್ಲ. ದಯಮಾಡಿ ಮಾಧ್ಯಮ ಸಹಿತ ಅನ್ಯತೆ ಭಾವಿಸೋದು ಬೇಡ. ನಾವು ಯಾರಿಗೂ ಸಂದೇಶ ಕೊಡೋಕ್ಕಲ್ಲ ಸರ್. ಸಂಘಟನೆ ಮುಂದೆ ದಾವಣಗೆರೆಯಲ್ಲಿ ಏನು ಸಭೆ ಮಾಡಬೇಕು ಮತ್ತೊಂದು ನಾಳೆ ನಿರ್ಣಯ ಅಂತೀವಿ, ಅಂತಿಮ ನಿರ್ಣಯ ನಾಳೆ ಹೇಳ್ತೀವಿ, ಈಗ ಹೇಳಲ್ಲ
ಅಲ್ಲ ಅದು ಚರ್ಚೆ ಐತೆ ಸರ್, ಅಂದ್ರೆ ಉಚ್ಚಾಟನೆದು ಏನಾರು ಚರ್ಚೆ ಮಂಡನೆ.
ಅಣ್ಣ. ಇಲ್ಲೇ ಅಲ್ಲ, ಪ್ರಶ್ನೆನೇ ಇಲ್ಲ. ನಾವು ಯಾರ ವಿರುದ್ಧ ಸಭೆ ಅಲ್ಲ,
ಉಳಿದ ವಿಷಯಗಳು ನಾಳೆ ಬೆಳಗ್ಗೆ.
ಶಕ್ತಿ ಪ್ರದರ್ಶನ ಅಲ್ಲ, ಬಲ ಪ್ರದರ್ಶನ ಅಲ್ಲ, ಯಾವುದೂ ಅಲ್ಲ.
ಅಣ್ಣ, ಇಲ್ಲಿ ಬಣ ಇಲ್ಲ, ಬಿಜೆಪಿ ಒಂದೇ, ಕಮಲ್ದು ಹೂವು.
ಬಣ ಯಾರ್ಯಾರಿಗೆ ಆಹ್ವಾನ ಮಾಡ್ತಿದ್ದೀರಿ ಸರ್? ಯಾರ್ಯಾರಿಗೆ ಆಹ್ವಾನ ಮಾಡ್ತಿದ್ದೀರಿ?
ಅಣ್ಣ, ಮಾಜಿ ಸಚಿವರುಗಳು, ಕೆಲವು ಶಾಸಕರು ಪಾಲ್ಗೊಳ್ತಾ ಇದೀವಿ.
ಹಾಲಿಗಳು ಯಾರಿಲ್ವಾ?
ಮಾಜಿ ಸಂಸದರು ಏನಾರು ಬರ್ತಾರೆ ಸರ್ ದಾವಣಗೆರೆಯಿಂದ?
ಹಾಲಿಗಳು ಅಣ್ಣ,
ಮಾಜಿ ಸಂಸದರು ಏನಾದ್ರು ಬರ್ತಾರ ಸರ್?
ಈಗ ರಾಜ್ಯದ ಅಧ್ಯಕ್ಷರು, ಪ್ರತಿಪಕ್ಷ ನಾಯಕರು, ಅವರು ಶಾಸಕಾಂಗ ಸಭೆ ನಾಯಕರು, ಆರ್ ಅಶೋಕ್ರವರು.
ಹಾಲಿ
ಏನಣ್ಣ?
ಸರ್, ಹಾಲಿ ಮಾಜಿ ಸಂಸದರು.
ಅಣ್ಣ, ಒಂದು ನಿಮಿಷ. ನಾವು ಮಾಜಿ ಶಾಸಕರು ಮಾತ್ರ ಸೇರ್ತಾ ಇದೀವಿ. ಮಾಜಿ ಶಾಸಕರು ಸೇರ್ತೀವಿ. ಮಾಜಿ MPಗಳು ಯಾರನ್ನೂ ಕರೆದಿಲ್ಲ. ಕ್ಲಿಯರಾಗಿ ಹೇಳ್ತೀವಿ, ಯಾರ ವಿರುದ್ಧ ಅಲ್ಲ, ಬಲ ಪ್ರದರ್ಶನ ಅಲ್ಲ. ಪಕ್ಷದ ಸಂಘಟನೆ ರಾಜ್ಯದ ಅಧ್ಯಕ್ಷರಿಗೆ ನಾವೆಲ್ಲ ಒಟ್ಟಾಗಿ ಬಲವನ್ನು ಕೊಡಬೇಕು, ಆ ನಿಟ್ಟಲ್ಲಿ ಸೇರಿದ್ವಿ ಅಷ್ಟೇ.
ನಿಮ್ಮ ಸಂಘಟನೆ
ಇಲ್ಲೇನು ವಿಶೇಷತೆ ಇಲ್ಲ.
ಪದಾಧಿಕಾರಿಗಳು ಮಾಡ್ತಾರೆ
ನಿಟ್ಟಲ್ಲಿ ಯಾರನ್ನ ಕೆಲವರು ಕರೆದು ಕೆಲವ್ರನ್ನ ಬಿಟ್ಟರೆ ಹೇಗೆ ಸಂಘಟನೆ ಆಗುತ್ತೆ ಅದು?
ಯಾರನ್ನ ಅಣ್ಣ, ನಾನು ಹೇಳೋದು ಕೇಳಿ ದಯಮಾಡಿ. ಮಾಜಿ ಸಚಿವ, ನಾವು ಈಗಾಗಲೇ ಬೆಂಗಳೂರಿಂದ ಸಭೆ ಸೇರಿ ಕುರುಡುಮಲೆ ಗಣೇಶನ ದೇವಸ್ಥಾನಕ್ಕೆ ಹೋಗಿದ್ದೀವಿ. ನಂತರ ಯಡಿಯೂರು ಸಿದ್ಧಲಿಂಗೇಶ್ವರ ದರ್ಶನ ಮಾಡಿದ್ವಿ, ತಾಯಿ ನಾಡದೇವತೆ ಚಾಮುಂಡಿ ದರ್ಶನವನ್ನು ಪಡ್ತೀವಿ.
ಸರ್, ಅದಲ್ಲ ಸರ್ ಪ್ರಶ್ನೆ ಬಂದಿರೋದು. ಎಲ್ಲರಿಗೂ ಆಹ್ವಾನ ಕೊಡ್ತೀರಾ? ಮಾಜಿ ಸಂಘಟನೆ ಅಂತಂದ್ರೆ ಮಾಜಿ ಸಂಸದರು, ಮಾಜಿ
ಅಣ್ಣ,
ಎಲ್ಲರೂ ಎಲ್ಲರೂ
ಶಾಸಕರು, ಹಾಲಿ ಶಾಸಕರು
ದಯಮಾಡಿ ಗೊಂದಲ ಬೇಡ.
ಬರ್ತಾರೆ.
ಅಲ್ಲ
ಮಾಜಿ ಸಚಿವರುಗಳು, ಮಾಜಿ ಶಾಸಕರು, ಧನ್ಯವಾದಗಳು.
ಅಷ್ಟೇ.
ಸರ್, ಎಲ್ಲ ದೇವ್ರಿಗೆ ಹೋಗ್ತಾರೆ, ಏನು ಬೇಡ್ಕೊಳತ್ತೀರಿ ಜಾಸ್ತಿ? ಎಲ್ಲ ದೇವ್ರ.
ಪಕ್ಷ ಅಧಿಕಾರ.
ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರು, ಮುಖಂಡರು ಯಾರು ಇಷ್ಟು ವರ್ಷ ಭಾರತ್ ಮಾತೆಗೆ ಜೈ, ಕಾಂಗ್ರೆಸ್ ಧಿಕ್ಕಾರ ಅಂದಲ್ಲ, ಅವ್ರ ಕೈಗೆ ಅಧಿಕಾರ ಕೊಡಬೇಕು.
ಹಾಂ.
ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಮಹಾನಗರ ಪಾಲಿಕೆ, ನಗರ ಪಾಲಿಕೆ, ಅಲ್ಲ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ, AP ಎಲ್ಲ ಲೋಕಲ್ ಬಾಡೀಸ್ಗೆ ನಮ್ಮ ಕಾರ್ಯಕರ್ತರಿಗೆ ಅಧಿಕಾರವನ್ನು ಕೊಡೋದು ನಮ್ಮೆಲ್ಲರ ಗುರಿ.
ಸ್ಥಳೀಯ ಸಂಸ್ಥೆಗಳು, APMC, ಸ್ಥಳೀಯ ಸಂಸ್ಥೆ.
ಮುಂಬರುವ ವಿಧಾನಸಭೆ ಚುನಾವಣೆ 135-40 ಗೆಲ್ತೀವಿ, ಇದು ನಮ್ಮೆಲ್ಲರ ಗುರಿ ಅಷ್ಟೇ.
ಆತ್ಮಸ್ಥೈರ್ಯ ತುಂಬ.
ಧನ್ಯವಾದ.
ಕೋವಿಡಲ್ಲಿ FIR ಹಾಕಿದ್ದಾರೆ.
ಅಲ್ಲ, ಒಂದು ಈ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಾರೆ, ನಾಚಿಕೆ ಆಗ್ಬೇಕು. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಗೆ ಅಧಿಕಾರ ಕೊಟ್ಟದ್ದು ದ್ವೇಷದ ರಾಜಕಾರಣ ಮಾಡೋಕ್ಕಲ್ಲ, ಅಧಿಕಾರ ದುರ್ಬಳಕೆ ಮಾಡೋಕ್ಕಲ್ಲ. ನಿಮ್ಗೆ ಅಧಿಕಾರ ಕೊಟ್ಟದ್ದು ಈ ರಾಜ್ಯದ ಅಭಿವೃದ್ಧಿ ಆಗ್ಬೇಕು, ಜ್ವಲಂತ ಸಮಸ್ಯೆಗಳು ಏನಿದೆ ಚರ್ಚೆ ಮಾಡಬೇಕು, ಅದಕ್ಕೆ ಅಧಿಕಾರ ಕೊಟ್ಟರು. ಏನು ಇವರು ವಿನಾಕಾರಣ ಮಾತೆತ್ತಿದ್ರೆ ಈ ಕೋವಿಡ್ನಾಗ ಏನು ಭ್ರಷ್ಟಾಚಾರ ಆಗಿದೆಯಾ ನೋಡಿ. ಮೊನ್ನೆ ಎಷ್ಟು 300ಕ್ಕೆ ಹೆಚ್ಚು ಬಾಣಂತಿಯರ ಸಾವಾಯಿತು, 150ಕ್ಕೆ ಹೆಚ್ಚು ನವಜಾತ ಶಿಶುಗಳು ಸಾವಾಯಿತು, ಸರಣಿ ಸಾವಾಯಿತು. ಇದ್ರ ಬಗ್ಗೆ ಹಂಗಾರೆ ಯಾವ ಕಮಿಟಿ ಮಾಡ್ತೀರಿ ನೀವು? ಯಾವ SIT ತನಿಖೆ ರಚನೆ ಮಾಡ್ತೀರಿ? ನೋಡಿ, ನಾಗೇಂದ್ರ ಏನು ಇದರಲ್ಲಿ ಮಹರ್ಷಿ ವಾಲ್ಮೀಕಿ ಹಗರಣ ಈಗ ಹಗರಣ ಆಯಿತು, 187 ಕೋಟಿ ಆನ್ ರೆಕಾರ್ಡ್ 87 ಕೋಟಿ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಹಣ ವಾಪಸ್ ಬರ್ತಾ ಇದೆ. ಇಡಿ ತನಿಖೆ ಆಗ್ತದೆ, ಮೂಡಾ ಸೈಟು ಇಡಿ ತನಿಖೆ ಆಗ್ತದೆ, ಸೈಟ್ ವಾಪಸ್ ಕೊಡ್ತಾರೆ. ನಿಮ್ಮ ಭ್ರಷ್ಟಾಚಾರವನ್ನು ಮುಚ್ಕೊಳ್ಳೋಕ್ಕೋಸ್ಕರ, ವಿಷಯಾಂತರ ಮಾಡೋಕ್ಕೋಸ್ಕರ ಕೋವಿಡ್ ಯಡಿಯೂರಪ್ಪನವ್ರು ಒಳ್ಳೆ ಕೆಲಸ ಮಾಡಿದರೆ ಮತ್ತು ನರೇಂದ್ರ ಮೋದಿ ಇಡೀ ಲಸಿಕೆ ಕೊಡಿದರೆ ಜನರ ರಕ್ಷಣೆ ಮಾಡಿದ್ದು ತಪ್ಪ? ಏನು ಭ್ರಷ್ಟಾಚಾರ ಆಗಿದೆ ಅಂದರೆ ವಿಷಯಾಂತರ ಮಾಡೋಕ್ಕೋಸ್ಕರ, ಜನರ ಮನಸ್ಸನ್ನು ಡೈವರ್ಟ್ ಮಾಡೋಕ್ಕೋಸ್ಕರ, ಇದು ದ್ವೇಷದ ರಾಜಕಾರಣ ಮಾಡ್ತೀರಿ. ಜನ ನಿಮಗೆ ತಕ್ಕ ಪಾಠ ಕಲಿಸ್ತಾರಂತೆ ಎಚ್ಚರಿಕೆ ಕೊಡ್ತೀವಿ ಸರ್ಕಾರ.